KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಚಿಕ್ಕದಾಸನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಸೇರ್ಪಡೆ. ಸೀಕಲ್ ರಾಮಚಂದ್ರಗೌಡ ನೇತೃತ್ವದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಅಧಿಕೃತ ಪ್ರವೇಶ. ಹೌದು, ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸನಹಳ್ಳಿ ಗ್ರಾಮದ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಸೀಕಲ್ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭ ಪಕ್ಷದ ಹಿರಿಯ ಮುಖಂಡ ಸೀಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ಮಂಜುನಾಥ್ ಅವರನ್ನು ಅಧಿಕೃತವಾಗಿ ಬಿಜೆಪಿ ಪಕ್ಷದ ಶಾಲು ಹೊದಿಸಿ ಪಕ್ಷದಲ್ಲಿ ಬರಮಾಡಿಕೊಳ್ಳಲಾಯಿತು. ಹಲವಾರು ವರ್ಷಗಳಿಂದ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದ ಮಂಜುನಾಥ್ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಹಾಗೂ ಆಡಳಿತ ಶೈಲಿಯಿಂದ ಪ್ರಭಾವಿತರಾಗಿ ಸೀಕಲ್ ರಾಮಚಂದ್ರಗೌಡ ಅವರ ಪ್ರೇರಣೆಯಿಂದ ಬಿಜೆಪಿ ಸೇರ್ಪಡೆಗೊಂಡಿರುವುದಾಗಿ ತಿಳಿಸಿದ್ದಾರೆ. ಮಂಜುನಾಥ್ ಅವರು ಬಿಜೆಪಿಗೆ ಸೇರ್ಪಡೆಯಾದ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಈ ಭಾಗದಲ್ಲಿ ಮತ್ತಷ್ಟು ಬಲ ಸಿಗಲಿದೆ ಎನ್ನುವ ವಿಶ್ವಾಸವನ್ನು ಸ್ಥಳೀಯ ಕಾರ್ಯಕರ್ತರು ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಸೋಮಶೇಖರ್, ಚಾತುರ್ಯ ವೆಂಕಟಸ್ವಾಮಿ, ಸುರೇಂದ್ರಗೌಡ ಹಾಗೂ ಹಲವಾರು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಇವತ್ತಿನ ದಿನ ಮೋದಿ ಅವರ ನಾಯಕತ್ವದಲ್ಲಿ ಈ ಪಾರ್ಟಿಗೆ ಬರಬೇಕಾದ ಕಾರಣ, ನಮ್ಮ ಮೊದಲು ಪಾರ್ಟಿ ಬಿಜೆಪಿ. ನಮ್ಮಮ್ಮ ಅದರಲ್ಲಿ ಮೆಂಬರ್ ಆಗಿದ್ರು. ಆವಾಗ ಉಪಾಧ್ಯಕ್ಷ ಆಗಿದ್ರು ನಮ್ಮ ಪಂಚಾಯತಿಯಲ್ಲಿ. ಉಪಾಧ್ಯಕ್ಷ ಆದರೂ ಕೂಡ ನಮ್ಮಪ್ಪ ಅಧ್ಯಕ್ಷ ಆಗಿದ್ರು, ನಮ್ಮ ಮಿಸಸ್ಸು ಉಪಾಧ್ಯಕ್ಷ ಆಗಿದ್ರು. ನಾವು ಕಾಂಗ್ರೆಸ್ಸಲ್ಲಿ ಇದ್ವು ಆವಾಗ. ನಮ್ಮ ಕರ್ಕೊಂಡೋಗಿ ಆನಂದಪ್ಪನವರು ಬಿಜೆಪಿ ಪಾರ್ಟಿಯಲ್ಲಿ ಬಿಟ್ಟಿದ್ದು. ಅಲ್ಲಿಂದ ಕಾಂಗ್ರೆಸ್ಸಲ್ಲಿ ಇದ್ವಿ. ಇವಾಗ ನಮ್ಮ ಪಾರ್ಟಿಯಲ್ಲಿ ನಂಗೆ ಯಾರು ಏನು ತೊಂದರೆ ಮಾಡಿಲ್ಲ, ಅದು ಹೇಳ್ತೀನಿ. ಆಗಲಿ ಅವ್ರವ್ರ ಇದು ಅವ್ರದ್ದು, ನಮ್ಗೆ ಯಾರೇ ಆಗಲಿ ಮುಂದೆ ಬಿಡ್ತಾ ಇಲ್ಲ ಪ್ರತಿಯೊಂದು ಪುನಃ. ಅದರಿಂದ ನಮ್ಮ ಬೇಸರಿ ಮೋದಿಜಿಯವರ ನಾಯಕತ್ವದಲ್ಲಿ, ರಾಮಚಂದ್ರ ಗೌಡ ಅವರ ಸಮ್ಮುಖದಲ್ಲಿ, ಆನಂದ್ ಗೌಡರ ಸಮ್ಮುಖದಲ್ಲಿ ಆ ಪಾರ್ಟಿಯನ್ನು ಬಿಟ್ಟು, ಕಾಂಗ್ರೆಸ್ ಪಾರ್ಟಿಯನ್ನು ಬಿಟ್ಟು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ವಿ.
ಬಿಟ್ಟು ಬರೋಕೆ ಕಾರಣ ಏನು?
ಕಾರಣಗಳೇನೂ ಇಲ್ಲ, ನಂಗೇನು ಯಾರು ತೊಂದರೆ ಅಂತೂ ಇಲ್ಲ ನಮ್ಮ ಪಾರ್ಟಿಯಲ್ಲಿ ಇವತ್ತಿಗೂ.
ಮುಂದಿನ ಇದೇ ಪಾರ್ಟಿಯಲ್ಲಿ ಉಳ್ಕೊಂತೀರಾ?
ಆಗಲಿ ಏನಕ್ಕೂ ಮುಂದುವರ್ಸೋಕೆ ಬಿಡ್ತಾ ಇಲ್ಲ ಅಷ್ಟೇ.
ಮುಂದಿನ ಇದೇ ಪಾರ್ಟಿ ಉಳ್ಕೊಂತೀರಾ ಮತ್ತೆ ಬೇರೆ ಪಾರ್ಟಿಗೆ ಹೋಗ್ತೀರಾ?
ಇಲ್ಲ, ನಾವು ಎಲ್ಲೇನೋ ಹೋದ್ರೆ ಹೋಗ್ಲಿ ಅಂತ ನಾವು ಕಲ್ತಿಲ್ಲ, ನಮ್ಗೆ ಕಲ್ಕೊಟ್ಟಿಲ್ಲ ನಾವು.
ಈಗ ಆಲ್ರೆಡಿ ಯಾವುದೇ ಕಾರಣ ಇಲ್ಲದೆ ಬಿಟ್ಟು ಬಂದಿದ್ರಲ್ವಾ, ಅದು ಮುಂದೆ ಪಾರ್ಟಿಗೆ ಬೇರೆ ಪಾರ್ಟಿ
ಯಾವ ಪಾರ್ಟಿಗೆ ಹೋಗಲ್ಲ.
ಹಲೋ.
ಸ್ವಲ್ಪ ಇದೆ, ಸ್ವಲ್ಪ ನೀವು.